ಬಂದಿರೋ ಎಲ್ಲರಿಗೂ ಸ್ವಾಗತ ಸುಸ್ವಾಗತ ಹಾಗೆ ದಯವಿಟ್ಟು ಸಂರಕ್ಷಣೆ ಹಾಗೆ ನಮ್ಮ ಲಹರಿ ಆಗಿರುವ ನಮ್ಮ ಸ್ನೇಹಿತರು ಮತ್ತೆ ಕುಟುಂಬಸ್ಥರು ಮೀಡಿಯಾವ್ರು ಪ್ರೆಸ್ ಅವರು ಸೋಷಿಯಲ್ ಮೀಡಿಯಾ ಅವರು ಎಲ್ಲರಿಗೂ ಮತ್ತೆ ಇಲ್ಲಿ ಗುರಿ ಟು ಟೀಮ್ ಇಂದ ಇಲ್ಲಿ ಬಂದಿರೋ ಗಣ್ಯರ್ಗೆ ಎಲ್ಲರಿಗೂ ಸ್ವಾಗತ ಅಂತ ಈ ಮೂವಿ ಆ್ಯಕ್ಚುಲಾಗಿ ನಮ್ಮ ಮನೆಯವರು ಕ್ಯಾಮ್ರಾಮು ಸಿನಿಮಾ ಡಾಕ್ ಫಸ್ಟ್ ಒಂದು ಟ್ರೈ ಮಾಡಿದ್ದಾರೆ ಅದು ಹೆಂಗೆ ಅಂತ ಇವಾಗ ನೋಡಿದ್ರೆ ಗೊತ್ತಾಗ್ತಾ ಇದೆ ಬೇರೆಯವ್ರು ಹೇಳದಕ್ಕಿದ್ರೆ ನಾವು ನೋಡಿದ್ರೆ ಅದು ಫೀಲ್ ಆಗುತ್ತಲ್ಲ ಹಾರ್ಟ್ ಟಚಿಂಗ್ ಆಗಿತ್ತು ಎರಡನೇ ಸಾಂಗು ಕಣ್ಣಲ್ಲಿ ನೀರೇ ಬಂದಿದೆ ಅವರು ಟಾರ್ಚರ್ ಮಾಡ್ತಾರೆ ಅಂತ ಗೊತ್ತು ಬಟ್ ನಮ್ಮ ಮಗನ್ನ ಇಟ್ಕೊಂಡು ಇಷ್ಟು ಟಾರ್ಚರ್ ಮಾಡ್ತಾರೆ ಅಂತ ಗೊತ್ತಿಲ್ಲ ಅವ್ನ ಬಾಯಿಂದ ಬಂದಿರೋದಕ್ಕೆ ಇನ್ನೂ ಸ್ವಲ್ಪ ಹ್ಯಾಪಿಯಾಗೂ ಇದೆ ಇದು ಇನ್ನೂ ಸ್ವಲ್ಪ ದಿವಸ ಕಂಟಿನ್ಯೂ ಆಗಬೇಕು ಅಂತ ಎಲ್ಲರೂ ಬ್ಲೆಸ್ ಮಾಡಿ ವಿಶ್ ಮಾಡಿ ನಿಮ್ಮ ಕೈಯಲ್ಲಿದೆ ಈ ಒಂದು ಟ್ರೈನ ಇನ್ನು ಸ್ವಲ್ಪ ದೊಡ್ಡ ಮಟ್ಟಕ್ಕೆ ಹೋಗೋದು ನಿಮ್ಮ ಕೈಲಿದೆ ಥ್ಯಾಂಕ್ ಯು ಸೊ ಮಚ್ ಏ ನಾನು ಮಾತಾಡಿದ್ರೆ ಥ್ಯಾಂಕ್ ಯು ಮ್ಯಾಮ್ ನೀವು ಎಲ್ಲರಿಗೂ ನಮಸ್ಕಾರ ಬಂದಿರೋ ಗಣ್ಯರಿಗೆ ಮೀಡಿಯಾದವರಿಗೆ ಎಲ್ಲರಿಗೂ ನಮಸ್ಕಾರ ಮಕ್ಕಳು ತುಂಬ ಕಷ್ಟಪಟ್ಟು ಮಾಡಿದ್ದಾರೆ ಎಲ್ಲ ಮೂವಿ ಬಂದು ಥಿಯೇಟರ್ಸಲ್ಲಿ ನೋಡಬೇಕು ಮಕ್ಳಿಗೆ ಎನ್ಕರೇಜ್ ಮಾಡಬೇಕು ಅಂತ ಕೇಳಬೇಕು ಥ್ಯಾಂಕ್ ಯು ಥ್ಯಾಂಕ್ ಯು ಹಾಗೆ ಸಂಜಾದ ಓನರ್ ಲಹರಿ ಆಡಿಯೋ ಓನರ್ ಸರ್ ವೇನು ಸರ್

ಫಸ್ಟ್ ಟೈಮ್ ನನ್ನ ಜೀವನದಲ್ಲಿ ನಲವತ್ತೈದು ವರ್ಷ ಪ್ರೆಸ್ ಮೀಟ್ ಅಲ್ಲಿ ಹಾಫ್ ಅನ್ ಅವರ್ ಪಿಕ್ಚರ್ ಗುರಿ ನಾನು ನೋಡಿದ್ದೀನಿ ಅದಾದ್ಮೇಲೆ ಇದೇ ಗುರಿ ಎರಡು ಗುರಿ ಈ ಗುರಿನಲ್ಲಿ ಎರಡು ಆಡಿದೆಾಜ್ ಅವರು ಅದ್ಭುತವಾಗಿ ಫೋಟೋಗ್ರಫಿ ಸಿನಿಮಾ ಮಾಡಿದ್ದಾರೆ ಸಾಂಗ್ಸ್ ವಿಜುವಲ್ ನಾನು ಭಾಳ ಚೆನ್ನಾಗಿ ಬಂದಿದೆ ಬಹಳ ಪ್ರೊಫೆಷನಲ್ ಡೈರೆಕ್ಟರ್ ಅವರು ಚೆನ್ನೈನಲ್ಲಿ ಮಣಿರುತ್ತಮ್ ಸರ್ ಆ ಟೀಮ್ ಅಲ್ಲಿ ಬಹಳ ದೊಡ್ಡ ದೊಡ್ಡ ಡೈರೆಕ್ಟರ್ ಅಸೋಸಿಯೇಟ್ ಆಗಿ ಮಾಡಿ ತುಂಬಾ ಪ್ರೊಫೆಷನಲಿ ಇಸ್ ವೆರಿ ವೆರಿ ಸೌಂಡ್ ಮತ್ತೆ ನಮ್ಮ ಪಳ್ಳಿಯವ್ರ ಬಗ್ಗೆ ಎಲ್ಲ ಬಂದ ಸೊ ಇಟ್ಸ್ ವಂಡರ್ಫುಲ್ ಮ್ಯೂಸಿಕ್ ಎರಡು ಆಡಗೂ ಸಾಹಿತ್ಯ ಅದ್ಭುತವಾಗಿ ಗುಂಡ್ ಬಂದಿದೆ ಈ ಮಕ್ಕಳು ತುಂಬಾ ಜನ ಆಕ್ಟ್ ಮಾಡಿದ್ದಾರೆ ಈಚ್ ಅಂಡ್ ಎವ್ರಿ ಶಾರ್ಟ್ ನೋಡಿದೆ ನಾನು ಏನೋ ಮಕ್ಕಳ ಚಿತ್ರ ಅಂತ ಅನ್ಕೊಳ್ಳೋದಿಲ್ಲ ಇದು ಆ ಮಕ್ಕಳ ಚಿತ್ರಗಳು ವಿಭಿನ್ನವಾಗಿದೆ ಪ್ರತಿಯೊಂದು ಶಾತು ಲೈಟಿಂಗು ಮತ್ತು ಫೋಟೋಗ್ರಫಿ ಕೂಡ ಅಷ್ಟೇ ಬಹಳ ಚಾಕು ಚಕ ಮಾಡಿದೀವಿ ಐ ವಿಶ್ ಆಲ್ ದಿ ಪಿಚರ್ ಈ ಪಿಕ್ಚರ್ ಡೆಫಿನೆಂಟ್ಲಿ ಇಟ್ಟಾಗುತ್ತೆ ಅವಾರ್ಡು ಬರುತ್ತೀರಿ ಸಬ್ಜೆಕ್ಟ್ ಚೆನ್ನಾಗಿದೆ ಭಾಳ ಹೊತ್ತು ನಾವು ಮಾತಾಡಿದ್ರು ನಾನು ಪಳ್ಳಿಯವರು ಮಾತಾಡಿದಾಗ ತುಂಬ ಚೆನ್ನಾಗಿ ನರೇಟ್ ಮಾಡಿದ್ರು ನಮ್ಮ ಪಳ್ಳಿಯವ್ರ ಬಗ್ಗೆ ನಾನು ಹೇಳಲೇಬೇಕು ಅವ್ರ ಆಕ್ಚುಲಿ ಒನ್ ಆಫ್ ದ ಬೆಸ್ಟ್ ಯೋಜನೆ ಮಾಡುವಂತ ಸಂಗೀತ ನಿರ್ದೇಶಕರು ಲೈವ್ ಮ್ಯೂಸಿಕ್ ಮತ್ತೆ ಮಾಡುವಂತ ಸಿನಿಮಾಗಳೆಲ್ಲ ತುಂಬಾ ಚೆನ್ನಾಗಿದೆ ಅದ್ಭುತವಾಗಿದೆ ಹಾಡುಗಳು ಅದು ಯಾಕೋ ಸರಸ್ವತಿ ಇದೆ ಲಕ್ಷ್ಮಿ ಹತ್ರ ಬರ್ತಾ ಇಲ್ಲ ಸಕ್ಸಸ್ ಬರ್ತಾ ಇಲ್ಲ ಬಟ್ ಐ ಸರ್ ಐ ಟೆಲ್ ಯು ಡೆಫಿನೆಟ್ಲಿ ಇವತ್ತಿಲ್ಲ ನಾಳೆ ನೀವು ಎಮನ್ ಮಟ್ಟಿಗೆ ಬೀಳ್ತೀವಿ ತುಂಬಾ ಚೆನ್ನಾಗಿ ಸರ್ ಸುಳಿಯವರಿಗೆ ಎಲ್ಲರೂ ಒಳ್ಳೇದಾಗಿ ಕ್ಷಮೆ ಇರಲಿ ನಾನು ಲೇಟರ್ ಬಂದಿದ್ದೆ ಥ್ಯಾಂಕ್ ಯು ಚೆನ್ನಾಗಿತ್ತು ಹಾಡು ಚೆನ್ನಾಗಿತ್ತು ಮತ್ತು ಅದರಲ್ಲಿ ಅಭಿನಯಿಸಿರುವ ಮಕ್ಕಳು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಜೊತೆಗೆ ಭಾಳ ಸುಂದರವಾದ ಛಾಯಾಗ್ರಹಣ ಇದೆ ತುಂಬ ಚೆನ್ನಾಗಿ ಒ ಪಿ ಕೆಲಸ ತುಂಬ ಚೆನ್ನಾಗಿದೆ ಡೈರೆಕ್ಟ್ರು ಮತ್ತು ಒ ಪಿ ಇವರೆ ವೇದಿಕೆ ಮಾಡಿರುವಂಥ ಎಲ್ಲ ಜನರಿಗೂ ನಮಸ್ಕಾರ ನಮ್ಮ ಮೀಡಿಯಾದವರಿಗೆ ನಮಸ್ಕಾರ ಥ್ಯಾಂಕ್ ಯು ಸೋ ಮಚ್ ಒಂದು ಒಳ್ಳೆಯ ಪ್ಲಾಟ್ಫಾರ್ಮ್ ನಾನು ಕೊಟ್ಟಿದ್ದಕ್ಕೆ ಹಾಗೆ ಇಟ್ಸ್ ರಿಯಲಿ ಬ್ಯೂಟಿಫುಲ್ ನಾನು ಕೊನೆ ಶಾರ್ಟ್ಸ್ ಬಂದಿದ್ದು ಎರಡು ಒಂದೂವರೆ ವರ್ಷದ ನಂತರ ಅದನ್ನು ಆ್ಯಕ್ಟ್ ಮಾಡಿದೆ ಸೊ ಇಟ್ ವಾಸ್ ರಿಯಲಿ ನೈಸ್ ಫಿನಿಶಿಂಗು ಇದು ಎಲ್ಲ ತುಂಬ ಚೆನ್ನಾಗಿ ಮೂಡಿಬಂದಿದೆ ಹಾಡು ಚೆನ್ನಾಗಿ ಮೂಡಿಬಂದಿದೆ ಅವರಿಬ್ಬರು ಔಟ್ಕಮ್ ತುಂಬ ಚೆನ್ನಾಗಿ ಬಂದಿದೆ ಚೆನ್ನಾಗಿ ಮಾಡಿದ್ದಾರೆ ಸಾಂಗ್ಸ್ಗಳು ತುಂಬ ಚೆನ್ನಾಗಿದೆ ಚೆನ್ನанತೆ ஆல் ದಿ ಬೆಸ್ಟ್ ಇವರು ಮಂಜು ಸರ್ ಥ್ಯಾಂಕ್ ಯು ಸೋ ಮಚ್ ಟು ಲೈಕ್ ಒಂದು ವಿಪಿನ್ ಒಂದು ಪಾತ್ರ ನಾನು ಇಷ್ಟು ವರ್ಷದಲ್ಲಿ ಇಷ್ಟು ಸಿನಿಮಾಗಳು ಮಾಡ್ಕೊಂಡು ಇದು ಬೇರೆನೇ ಪಾತ್ರ ಒಂದು ಕುಡುಕನ ಪಾತ್ರ ಕುಡಿತಕ್ಕೋಸ್ಕರ ಒಳಗಾಗಿ ಎಷ್ಟು ಅನುಭವಿಸ್ತೀವಿ ನಮ್ಮ ಫ್ಯಾಮಿಲಿ ಅಂದರೆ ಜಯಶ್ರೀ ಮೇಡಮ್ ಅಂದರೆ ಈ ಸಿನಿಮಾದ ನಾವೆಲ್ಲ ಒಂದು ಫ್ಯಾಮಿಲಿ ಅದಾಗಿ ಕುಡಿತಾ ಬಿಟ್ಟು ಅದು ಅದು ಆದ ನಂತರ ಏನು ಜೀವನ ಅನ್ನೋದು ಈ ಥರದ ಒಂದು ಪಾತ್ರ ಕೊಟ್ಟಿರೋದಕ್ಕೆ ಸೊಮ್ಸಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಹಾಗೆ ಇಲ್ಲಿ ನಡೆದಿರ್ತಕ್ಕಂಥ ವೀಡಿಯೋದವ್ರು ಎಲ್ರಿಗೂ ಬಂದಿರೋದಕ್ಕೆ ಥ್ಯಾಂಕ್ ಯು ಹಾಗೆ ಆ ಸಾಂಗ್ಸು ನೋಡಿದೆ ಒಂದು ಎಮೋಷನಲ್ ಸಾಂಗು ಮತ್ತು ಒಂದು ಮಕ್ಕಳು ತುಂಟಾಟಿಕೆ ಸಾಂಗು ಅವ್ರಿಗೆ ಯಾರದೋ ಚಟ್ಟಿನೇ ಹಾಕ್ಸಿಲ್ಲ ಸರ್ ಅದು ನೋಡಿ ಅದು ಬಿಡ್ತಾರೋ ಇಲ್ಲೋ ಅದೇ ಅದು ಚಟ್ಟಿ ಹಾಕ್ಸಿಲ್ಲ ಅದನ್ನೇ ಕೇಳ್ತಿದ್ರು ಓಕೆ ಬಟ್ ಚೆನ್ನಾಗಿತ್ತು ಆಲ್ ದ ಬೆಸ್ಟ್ ಥ್ಯಾಂಕ್ ಯು ಮ್ಯಾಮ್ ಈ ಒಂದು ಅದ್ಭುತವಾದ ಸಿನಿಮಾ ನಿರ್ಮಾಣ ಮಾಡಿರೋದಕ್ಕೆ ಥ್ಯಾಂಕ್ ಯು ನಿಮಗೆ ದೇವರು ಒಳ್ಳೇದು ಮಾಡಿ ಮೇಡಮ್ ಥ್ಯಾಂಕ್ ಯು ಮ್ಯಾಮ್ ಥ್ಯಾಂಕ್ ಯು ಎಲ್ಲರಿಗೂ ಬಂದಿರೋಕ್ಕಿಂತ ಎಲ್ಲರಿಗೂ ಥ್ಯಾಂಕ್ ಯು ಥ್ಯಾಂಕ್ ಯು ಹೇಳಬೇಕಾದ್ರೆ ನನಗೂ ಸೆಲ್ವ ನಮ್ಮ ಸಂಬಂಧ ಹತ್ತೊಂಬತ್ತು ವರ್ಷದಿಂದ ಸೊ ನಾನು ಫಸ್ಟ್ ಸಿನಿಮಾಗೆ ಆ್ಯಸ್ ಡೈರೆಕ್ಟರ್ ಅವ್ರ ಕ್ಯಾಮ್ರಾಮ್ಯಾನ್ ಆಗಿದ್ದು ಸೊ ನಾವು ಒಟ್ಟಿಗೆ ಆರು ಸಿನಿಮಾ ಮಾಡಿದ್ವಿ ಆ್ಯಸ್ ಡೈರೆಕ್ಟರ್ ಕ್ಯಾಮ್ರಾಮನ್ ಸೊ ಅವರ ಎರಡು ಸಿನಿಮಾ ಡೈರೆಕ್ಟ್ ಮಾಡಿದ್ದು ಸಿನಿಮಾದಲ್ಲಿ ನಾನು ಆ್ಯಕ್ಟ್ ಮಾಡಿದ್ವಿ ಪಡಿಕಾದ ಪಾತ್ರ ಪಾತ್ರ ಕಮೀರ್ ಮಾಡ್ತಿದ್ದು ಗುರಿ ಸೊ ಇದರಲ್ಲಿ ಒಂದು ಬಿ ಡಿ ಆಫೀಸರ್ ಪಾತ್ರ ಕೊಟ್ಟಿದ್ದಾರೆ ಶಿಸ್ತು ಸ್ಟ್ರಿಕ್ಟ್ ಪಾತ್ರ ಖುಷಿಯಾಯಿತು ಪಾತ್ರ ಆ್ಯಂಡ್ ಬಟ್ ಕಮ್ಮಿ ಟು ಸಾಂಗ್ಸ್ ಮಕ್ಕಳನ್ನು ಡೈರೆಕ್ಟ್ ಮಾಡೋದು ತುಂಬಾ ಕಷ್ಟ ಅದನ್ನು ಸೆಲ್ವ್ ಮಾಡಿದ್ದಾರೆ ಒಂದು ಮಣಿ ರಂಗ ಅಂಜಲಿ ಸೀಮ್ ನೆನಪೈತು ನನಗೆ ಸೊ ಹಾಗೆ ಸೆಲ್ವ್ ಮಾಡಿದ್ದಾರೆ ಸೊ ಅದು ಒಂದು ವೆರಿ ಹೋಟೆಲ್ ವೆಲ್ ಡಿಸರ್ವ್ಡ್ ಅಂತ ಹೇಳ್ಬೋದು ಅದಕ್ಕೆ ತುಂಬಾ ಕಷ್ಟ ನಂಗೆ ಗೊತ್ತು ನಾನು ಕೂಡ ಮಕ್ಕಳು ಮಾಡಿ ತುಂಬ ತುಂಬ ಕಷ್ಟ ಸೊ ಬಟ್ ಥ್ಯಾಂಕ್ ಯು ಸೆಲ್ ಫಾರ್ ಗಿವಿಂಗ್ ಪಾರ್ಟ್ ಅಂಡ್ ಮಕ್ಕಳ ಜೊತೆ ನಿಮ್ಮ ಮಗ ಒಂದು ಒಂದ್ ನೆರಡು ಹೋಗಿ ಟ್ರಿ ಅಂತ ನನ್ನ ಫಸ್ಟ್ ಸಿನಿಮಾ ಎಸ್ ಎಂ ಎಸ್ ಸಿಕ್ಸ್ ಟು ಸಿಕ್ಸ್ ಜೀರೋಗಿ ಅವ್ರು ಡೈರೆಕ್ಟ್ ಆಗುವಾಗ ನನ್ನ ಮಗ ಅಲ್ಲಿ ಆಕ್ಟ್ ಮಾಡಿದ್ದ ಆಗಿದ್ದ ಕೆವರಾಗಿದ್ದ ಚಿಕ್ಕವನಾಗಿದ್ದ ಸೇಮ್ ಏಜ್ ಈಗ ಮಗ ಮಗ ಇದ್ದಾನೆ ಸೊ ಅದೇ ನೆನಪಾಯ್ತಂಗೆ ಸಿನಿಮಾ ಒಳ್ಳೆ ವಾಲ್ ಬೆಸ್ಟ್ ಆಗಲಿ ಇಡೀ ತಂದೆಗೆ ಬೆಸ್ಟ್ ಥ್ಯಾಂಕ್ ಯು ಸೊ ಮಚ್ ನನ್ನ ಪ್ರೀತಿಯ ಎಲ್ಲ ಅಭಿನಂದನೆಗಳು ಚಿತ್ರ ತುಂಬಾ ಚೆನ್ನಾಗಿದೆ ಈ ಚಿತ್ರದಲ್ಲಿ ಬರೋ ಒಂದು ಸಾಂಗು ಈ ಚಿತ್ರಕ್ಕೆ ಬೆನ್ನೆಲುಬು ಸೆಲ್ವಂ ಅವರು ತುಂಬ ಚೆನ್ನಾಗಿ ಚಿತ್ರೀಕರಣ ಮಾಡಿದ್ದಾರೆ ನಿರ್ದೇಶನ ಮಾಡಿದ್ದಾರೆ ಹಾಗೆ ನನ್ನ ಹಳೆಯ ಕೆಳೆಯರದ ಅಚ್ಯುತ್ ಕುಮಾರ್ ಮಂಜು ಎಲ್ಲ ಜೊತೆಯಲ್ಲಿ ಈ ಚಿತ್ರದಲ್ಲಿ ಮಾಡಿದ್ದೀವಿ ಮುಂದಕ್ಕೆ ಈ ಪಿಕ್ಚರು ಯಶಸ್ವಿ ಆಗಲಿ ಅಂತ ದೇವರಲ್ಲಿ ಬೇಡ್ಕೊಡ್ತಿದ್ದೀನಿ ಹಾಗೆ ರಿಲೀಸ್ ಆದ ತಕ್ಷಣ ಇಪ್ಪತ್ತೈದು ದಿವಸದಲ್ಲಿ ಇನ್ನೊಂದು ಒಂದು ಪಿಕ್ಚರ್ ಸ್ಟಾರ್ಟ್ ಮಾಡಿ ಸ್ವಲ್ಪ ನಮ್ಮನ್ನು ಎಲ್ಲರಿಗೂ ಸ್ವಲ್ಪ ಅರ್ಥ ಆಗಬಹುದು ನಾನು ಒಂದು ಡಿಸ್ಕಸ್ ಅದು ನಾವು ಫಸ್ಟ್ ತಮಿಳಲ್ಲಿ ಒಂದು ಸಿನಿಮಾ ಮಾಡಿದ್ವಿ ಅದರಲ್ಲಿ ಅವ್ನು ಆ್ಯಕ್ಟ್ ಮಾಡಿದ್ದ ಚಿಕ್ಕ ಹುಡುಗ ಆ ಸಿನಿಮಾ ಬಂದು ಇಲ್ಲಿ ರಿಲೀಸ್ ಆಗಿಲ್ಲ ತಮಿಳುನಾಡು ಮಾತ್ರ ರಿಲೀಸ್ ಆಗಿದೆ ಸೊ ನಮ್ಗೆ ಬೇಜಾರಾಯಿತು ಇಲ್ಲಿ ಕಳೆದ ರಿಲೀಸ್ ಆಗಿಲ್ವಲ್ಲ ಅಂತ ಸರ್ ನಾನು ಹೇಳಿದೆ ಸರ್ ನನ್ನ ಹತ್ರ ಒಂದು ಸಣ್ಣ ಸ್ಕ್ರಿಪ್ಟ್ ಇದೆ ಒಂದು ಸ್ವಲ್ಪ ಕೇಳಿ ಏನು ಮಾಡ್ಬೋದಾ ಅಂತ ಸರಿ ಅವ್ರು ಕೇಳಿದ್ರು ನಾನು ಹೇಳಿದೆ ಹೇಳ್ಬಿಟ್ಟು ಇದು ಚೆನ್ನಾಗಿದೆಯಲ್ಲರಿ ಇದು ಮಾಡ್ಬೋದಲ್ಲ ಅಂತಂದರು ಸರ್ ಇದು ಚೆನ್ನಾಗಿದೆ ಬಟ್ ಇದು ನಿಜವಾಗ ನಡೆದ ಘಟನೆ ಸರ್ ಅಂತಂತ ಹೇಳ್ರಿ ಸೊ ಒಂದು ಈ ಗೌರ್ಮೆಂಟ್ ಸ್ಕೂಲೆಲ್ಲ ತುಂಬ ಮುಸ್ತಾ ಹೋಗ್ತಾ ಇತ್ತು ಆ ಟೈಮಲ್ಲಿ ಒಂದು ಊರಲ್ಲಿ ಒಂದು ದೊಡ್ಡ ಬೆಟ್ಟ ಆ ಬೆಟ್ಟದಲ್ಲಿರೋ ಅಲ್ಲಲ್ಲಿ ಒಂದು ಸ್ಕೂಲು ಮುಚ್ಚೋಗ್ಬಿಟ್ಟಿತ್ತು ಈ ಸ್ಕೂಲನ್ನ ನಾವು ಹುಡ್ಕೊಂಡು ಹೋದ್ವಿ ರೇಲಾಗಿದೆಯಾ ಇಲ್ಲಿದೆ ಏನಿದೆ ಅಂತ ಆ ಅಡ್ರೆಸ್ ಹಿಡ್ಕೊಂಡು ಹುಡ್ಕೊಂಡು ಹೋದಾಗ ಒಂದು ಊರಲ್ಲಿ ಒಂದು ಸ್ಕೂಲ್ ಇತ್ತು ಅಲ್ಲಿ ಹೋದರೆ ಸ್ಕೂಲಲ್ಲಿ ಯಾರು ಇರಲಿಲ್ಲ ಮಕ್ಕಳುಟ್ಟು ಬಟ್ ಸ್ಕೂಲ್ ಓಪನ್ ಇದೆ ಯಾರು ಇರಲಿಲ್ಲ ಇದು ಬೇರೆ ಸ್ಕೂಲ್ ಅಲ್ಲಿ ಹೋದಾಗ ಎಲ್ಲ ಕೆರೆಯಲ್ಲಿ ಆಟ ಆಡ್ತಿದ್ರು ಟೀಚರ್ ಸಮೇತ ಒಬ್ಬರು ಇರಲಿಲ್ಲ ಇದೇನು ಸ್ಕೂಲ್ ಓಪನ್ ಇದೆ ಯಾರು ಇರಲಿಲ್ಲವಲ್ಲ ಬ್ಯಾಗ್ಲೆಲ್ಲ ಇದ್ದಾವೆ ಯಾರು ಇರಲಿಲ್ಲ ಸೊ ಆವಾಗ ನಾನು ನಮ್ಮ ಅಷ್ಟಂಟು ಸಸಿ ಬಂದಿದ್ದಾರೆ ಅನ್ಸುತ್ತೆ ಸೊ ನಾವೆಲ್ಲ ಸೇರ್ಕೊಂಡು ಇದು ಯಾರು ಇಲ್ವಲ್ಲ ಅಂದ್ಬಿಟ್ಟು ಆಮೇಲೆ ಊರು ಜನ ಹೇಳಿದ್ರು ಇಲ್ಲಿ ಹೋಗಿ ನೋಡಿ ಎಲ್ಲ ಕೆರೆಯಲ್ಲಿ ಇರ್ತಾರಲ್ಲ ಕೆರೆಯಲ್ಲಿ ಹೋಗಿ ನೋಡಿದಾಗ ಅಲ್ಲೆಲ್ಲ ಆಟ ಆಡ್ತಿದ್ರು ಸೊ ಅವರು ಟೀಚರ್ ಹತ್ರ ಮಾತಾಡಿದಾಗ ನಮಗೊಂದಷ್ಟು ನಿಜವಾದ ಘಟನೆಗಳು ಸಿಗ್ತದೆ ಸರಿ ಅದನ್ನ ಇಟ್ಕೊಂಡು ಒಂದು ಸಿನಿಮಾ ಮಾಡೋಣ ಅಂತ ಶುರು ಮಾಡಿದ್ವಿ ಆವಾಗ ಇವರಿಬ್ಬರು ನಾ ಇಟ್ಕೊಂಡು ಮಾಡೋಣ ಅಂತ ಪ್ಲ್ಯಾನ್ ಮಾಡಿ ಸ್ಟಾರ್ಟ್ ಮಾಡಿದ್ವಿ ಸ್ಟಾರ್ಟ್ ಮಾಡಿದಾಗ ಇದು ಹತ್ತಿರ ಹೇಳ್ಬೇಕಂದ್ರೆ ಒಂದು ಎರಡೂವರೆ ವರ್ಷ ಆಗಿದೆ ಸಿನಿಮಾ ಸ್ಟಾರ್ಟ್ ಆಗಿ ನಮಗೆ ತುಂಬ ಪ್ರಾಬ್ಲಮ್ಗಳು ಅದು ಇದು ಸ್ಟಾರ್ಟ್ ಆಗಿ ನೋಡಬೇಕು ಸಾಂಗಾಲಿ ಒಂಥರ ಇದ್ದಾರೆ ಟೈಲರ್ ಒಂಥರ ಇದ್ದಾರೆ ಸೊ ಅದು ಏನಂದರೆ ಇವರು ಬಂದು ಸಿಟಿಗೆ ಬಂದು ಒಂದು ವರ್ಷ ಆಗಿರುತ್ತೆ ಸೊ ಹಂಗಾಗಿ ನಾವು ಒನ್ ಇಯರ್ ಲೇಟರ್ ಅಂತ ಹಾಕಿ ಸಿನ್ಮಾ ಶುರು ಮಾಡ್ತೀವಿ ಆಮೇಲೆ ಕಥೆಯಲ್ಲಿ ಕರೆಕ್ಷನ್ ಇದ್ದಾಗ ನಮ್ಮ ಸಿನಿಮಾ ಸರ್ ಆವಾಗ ಆವಾಗವಾಗ ಒಂದು ಐಡಿಯಾ ಕೊಡೋರು ನಮಗೆ ಇದು ಇದಂಗಿಲ್ಲ ಹಿಂಗೆ ಚೇಂಜ್ ಮಾಡಿ ಇದಂಗಿಲ್ಲ ಹಿಂಗೆ ಚೇಂಜ್ ಮಾಡಿ ಅಂತ ಆವಾಗ ನಾನು ಹೇಳ್ದೆ ಇಲ್ಲ ಸರ್ ಒಂದ್ಸಾರಿ ಸಿನಿಮಾ ನೋಡಿ ಅಂತ ನೋಡಿದಾಗ ಎಲ್ಲ ಫಸ್ಟ್ ಹಾಫಿಂದ ಸೆಕೆಂಡ್ ಹಾಫ್ಗೆ ತುಂಬ ಚೆನ್ನಾಗಿ ಬಂದಿದೆ ಆಮೇಲೆ ಸೆಕೆಂಡ್ ಡಬಲ್ಸ್ ಕರೆಕ್ಷನ್ ಇತ್ತು ಆಮೇಲೆ ಹೇಳಿದ್ರೆ ಸರ್ ಇದು ಖರ್ಚಾಗತ್ತಲ್ಲ ಏನು ಮಾಡೋದು ಅಂತ ಈ ಮಕ್ಕಳ ಸಿನಿಮಾ ಅನ್ಕೊಂಡ್ಬಿಟ್ರಿ ಖರ್ಚಾಗಿ ಪರವಾಗಿಲ್ಲ ಮಾಡೋಣ ಸೇರ್ಕೊಂಡು ಅಂದ್ಬಿಟ್ಟು ಈ ಅವರಿಗೆ ಸಪೋರ್ಟ್ ಮಾಡಿದ್ದಕ್ಕೆ ಈ ಸಿನಿಮಾ ಇವತ್ತು ಇಲ್ಲರೂ ಬಂದಿದ್ದಾರೆ ಥ್ಯಾಂಕ್ಸ್ ಸರ್ ಸಿನಿಮಾ ಸರ್ ತುಂಬ ಥ್ಯಾಂಕ್ಸ್ ಸೊ ನೀವು ಇಲ್ಲದೆ ಈ ಸಿನಿಮಾ ಈ ಮಟ್ಟಕ್ಕೆ ಇಲ್ಲಿ ನಾವು ನಿಲ್ಲಕ್ಕೆ ಸಾಧ್ಯ ಇಲ್ಲ ತುಂಬ ಥ್ಯಾಂಕ್ಸ್ ಆಮೇಲೆ ಮೇಡಮ್ ರಾಧಿಕಾ ಮೇಡಮ್ ಯಾವಾಗ ಏನು ಬೇಕಂದ್ರು ನಮಗೆ ಇಮಿಡಿಯೇಟ್ ಮಾಡಿಕೊಡೋರು ಇವಾಗ ಫಂಕ್ಷನ್ ಅಷ್ಟೇ ಮೇಡಮ್ ಇಷ್ಟನಾಲ್ ತಾರೀಕು ಮಾಡ್ಬೇಕಂದ್ರೆ ಅಷ್ಟನಾಲ್ ತಾರೀಕು ಬುಕ್ ಮಾಡಿಕೊಟ್ರು ಸೊ ಅದೇ ಥರ ಶೂಟಿಂಗ್ ಆಗಲಿ ಫಸ್ಟ್ ಶೆಡ್ಯೂಲ್ ಸೆಕೆಂಡ್ ಶೂಟು ಎಲ್ಲನೂ ಹೆಲ್ಪ್ ಮಾಡಿದ್ರು ನಮಗೆ ಪ್ರಾಬ್ಲಮ್ ಆಗಿದ್ದು ನ್ಯಾಚರ್ ಆಮೇಲೆ ಮಕ್ಕಳು ಇದರಲ್ಲಿ ತುಂಬ ಜನ ಮಕ್ಕಳಿದ್ದಾರೆ ಒಬ್ಬ ಮಕ್ಕಳು ಹುಷಾರಿಲ್ಲ ಅಂದರೆ ಅವನ ಅವ್ರಿಗೋಸ್ಕರ ಕಾಯ್ಬೇಕಾಗತ್ತೆ ಆ ಥರ ಕಾದು ಕಾದು ನನಗೆ ಈ ಎರಡುವರೆ ವರ್ಷ ಆಯಿತು ಸೊ ಹಂಗಾಗಿ ಸಿನಿಮಾ ಫೈನಲಾಗಿ ಚೆನ್ನಾಗಿ ಬಂದಿದೆ ಅದಕ್ಕೆ ಫಸ್ಟು ನನಗೆ ಈ ಸಿನಿಮಾ ಅವಕಾಶ ಕೊಟ್ಟ ಪ್ರೊಡ್ಯೂಸರ್ಗೆ ತುಂಬ ಥ್ಯಾಂಕ್ಸ್ ಧನ್ಯವಾದಗಳು ಮೇಲೆ ನನ್ನ ಟೀಮ್ ಶಶಿಕುಮಾರ್ ವೇದಿಕೆಗೆ ಬರಬೇಕು ಕುಬೇರ್ ಬನ್ನಿ ಆಮೇಲೆ ಮಂಜು ಬಂದಿಲ್ಲ ನಾವೊಂದು ಆರು ಜನ ಇಷ್ಟೇ ಈ ಸಿನಿಮಾ ಇಂಪಾರ್ಟ್ ಹಾಕಿದ್ದೀವಿ ಬಟ್ ಸಿನಿಮಾ ನೋಡಿ ನಿಜವಾಗ್ಲೂ ಒಂದು ಇಪ್ಪತ್ತು ನಿಮಿಷ ಆದಮೇಲೆ ಟೋಟಲ್ ನಿಮ್ಮನ್ನ ಮರೆತು ನಿಮ್ಮ ಸಿನಿಮಾ ಒಳಗೊಳಕ್ತೀರ ಸೊ ಆ ಥರ ಸಿನಿಮಾನ ನೆರೇಟ್ ಮಾಡಿದ್ದೀವಿ ನಾವೆಲ್ಲರೂ ಜಾಸ್ತಿ ಕಮರ್ಷಿಯಲ್ ಆ ಥರ ಮಾಡಿದ್ರೆ ನಿಜವಾದ ಇಬ್ಬರು ಮಕ್ಕಳು ಲೈಫಲ್ಲಿ ಏನು ನಡೆಯುತ್ತೆ ಅವ್ರು ಏನಕ್ಕೋಸ್ಕರ ಕಷ್ಟಪಡ್ತಿದ್ದಾರೆ ಹೆಂಗೆ ಅವ್ರು ಅಚೀವ್ ಮಾಡ್ತಾರೆ ಅನ್ನೋದೇ ಗುರಿ ಆಮೇಲೆ ಈ ಗುರಿ ಟೈಟ್ಲು ನನಗೆ ಅವರೇ ಸಿನಿಮಾ ಕೊಟ್ಟಿದ್ದು ಅದಕ್ಕೊಂದು ಥ್ಯಾಂಕ್ಸ್ ಅವ್ರಿಗೆ ಆಮೇಲೆ ಬಳ್ಳಿ ಸರ್ ನಿಮ್ಮ ಹತ್ರ ಬಂದು ಕಥೆ ಮೇಲೆ ನಿಮಗೆ ಟೂನ್ ಮಾಡಿಕೊಟ್ರಿ ಆ ಟ್ಯೂನೇ ಇವತ್ತು ಇದು ಸಾಂಗ್ ಆಗಿದೆ ತುಂಬ ಥ್ಯಾಂಕ್ ಯು ನಿಮಗೆ ಸೊ ಸಸಿ ನಿಮಗೂ ಕೂಡ ಥ್ಯಾಂಕ್ಸ್ ಸರ್ ಮಂಜು ಮಂಜು ಆರ್ಟ್ ಡೈರೆಕ್ಟರ್ ಸೊ ಲೇಟಾಗಿ ಬಂದಿದ್ದಾರೆ ಈ ಸಿನಿಮಾಗೆ ಯಾವಾಗ ಅರ್ದೂ ಒಂದು ದಿನ ಶೂಟು ಬಂದು ಮಾಡಿಕೊಡೋರು ಸೊ ಇವ್ರಿಗೆಲ್ಲ ಥ್ಯಾಂಕ್ಸ್ ಆಮೇಲೆ ಮುಖ್ಯವಾಗಿ ಈ ಸಿನಿಮಾ ಶುರು ಮಾಡಿ ಫಸ್ಟ್ ಸ್ಟಾರ್ಟ್ ಮಾಡಬೇಕಂದ ತಕ್ಷಣವೇ ನಾವು ಫಸ್ಟ್ ಅಚ್ಚು ಸರ್ ಹತ್ರ ಹೋಗಿದ್ದೆ ಅವರು ಏನಪ್ಪ ಏನಪ್ಪ ಏನು ಮಾಡಿಕೊಂಡಿದ್ದೆ ಅಂತಂದರು ನಾನು ಹೇಳಿದೆ ಬೇರೆ ಏನು ಮಾತಾಡಿಲ್ಲ ಈ ಸಿನಿಮಾ ನಾನು ಮಾಡ್ತೀನಿ ಹೋಗಪ್ಪ ಅಂತಂದ್ರು ಯಾಕಂದರೆ ಅರ್ಜುನ್ ಸರ್ ಮಲ್ಟಿ ಲ್ಯಾಂಗ್ವೇಜಲ್ಲಿ ಮಾಡ್ತಿದ್ದಾರೆ ಆ ಟೈಮಲ್ಲೂ ಫುಲ್ ಬಿಸಿ ಅವ್ನ ಹಿಡಿಯನೇ ಕಷ್ಟ ಬಟ್ ಆ ಸಿನಿಮಾ ಒಪ್ಕೊಂಡಿದ್ರು ನಮಗೆ ನಿಜವಾಗ್ಲೂ ಖುಷಿ ಸರ್ ನಿಮ್ಮಿಂದ ನಾವು ಇಷ್ಟೆ ಮೇಲೆ ಹೋಗ್ತೀವಿ ಥ್ಯಾಂಕ್ ಯು ನಾನು ಎಕ್ಸ್‌ಪೆಕ್ಟ್ ಮಾಡಿಲ್ಲ ಇಷ್ಟು ಚೆನ್ನಾಗಿರುತ್ತೆ ಅಂತ ಅಂದ್ರೆ ಓಕೆ ಸರ್ ಬಟ್ ಸರ್ ಇಟ್ ನಿಮಗೆ ಬಟ್ಟೆ ಬೇರೆ ಹಾಕಿಲ್ಲ ಎಲ್ಲ ವಿಡಿಯೋ ಸರ್ ಸರಿ ಅದ್ರ ಬಗ್ಗೆ ಏನು ಹೇಳ್ತೀರಾ ನನಗೆ ಫಸ್ಟ್ ಟು ಅದು ಓನೇ ನಾನು ಲೈಕ್ ಟಾರ್ಚರ್ ಮಾಡಿ ಮಾಡ್ತಾರೆ ಎಸ್ ಅದು ಹೊರಗೆ ಫಸ್ಟ್ ನಾನು ಇವನ್ ಮಾಡ್ತಾನ ಅಂತ ಅನ್ಕೊಂಡಿದ್ದೆ ಬಟ್ ನನ್ನ ಮಾಡ್ಬಿಟ್ಟು ಖುಷಿ ಆಯ್ತಾ ಅಂದ್ರೆ ಸಂಪೂರ್ಣವಾಗಿ ಕಲಾವಿದರಾಗಿ ನೋಡೋಕೆ ಸಿಕ್ತು ನಮ್ಗೆ ಬಹಳ ಅಪರೂಪ ಆತರ ಎಲ್ಲ ಸಿಗೋದಿಲ್ಲ ಅಪ್ಪ ಚೆನ್ನಾಗೆ ಮಾಡವ್ರೆ ಸಪೋರ್ಟ್ ಮಾಡೋರೆ ಜಾಸ್ತಿ ಹಿಂಗೆ ಮಾಡ್ಬೇಕು ಹಂಗೆ ಮಾಡ್ಬೇಕಂತ ಮನೇಲಿ ಜಾಸ್ತಿ ನನ್ನ ಬೈತಾರೆ ಇವಾಗ ಈ ನಾನು ಒಂದ್ಸತಿ ಏನಾದರೂ ಮಿಸ್ಟೇಕ್ ಮಾಡಿದ್ರೆ ಅದನ್ನೇ ಹಂಡ್ರೆಡ್ ಟೈಮ್ಸ್ ಮಾಡಿಸ್ತಾರೆ ಅಂತ ಆಗುತ್ತೆ ಎಲ್ಲಿ ಸಾಂಗ್ ಅಲ್ಲಿ ಬಟ್ಟೆ ಬಿಚ್ಚಿದ್ರು ಅಲ್ಲೇ ಗೊತ್ತಾಯ್ತು ಅವ್ನಿಗೆ ಎಷ್ಟು ಟಾರ್ಚರ್ ಕೊಡ್ತಾರೆ ಅಂತ ಎಸ್ ನೀವು ಮಾತಾಡ್ಬೇಕು ನಿಮಗೆ ಎಷ್ಟು ಖುಷಿ ಆಯ್ತು ನಿಮ್ಮದಾದ್ರೆ ನಿಮ್ ಫ್ರೆಂಡ್ ಅನ್ ಬಟ್ಟೆ ಬಿಚ್ಚಿದಿಕ್ಕೆ ನಂದು ಫಸ್ಟ್ ಭಯ ಹೇಳ್ದಾಗ ನಂಗೆ ಫುಲ್ ಭಯ ಇತ್ತು ಆಮೇಲೆ ಹೆಂಗೋ ಒಂದು ಮಾಡಿ ಇವನ್ ಕಡೆ ಸಖತ್ ಖುಷಿ ಆಯ್ತಲ್ಲ ಸಖತ್ ಖುಷಿ ಆಯ್ತು ಎಸ್ ಜಶ್ ಪಪ್ಪ ನೀನಗೂ ಹೀಗೆ ಕೊನೆ ತನಕ ಇರಲಿ ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ಪದಗಳು ಎಸ್ಪೆಷಲಿ ಸಲ್ವಂ ಸೆಲ್ವಂ ಸರ್ ಈ ಆಪರ್ಚುನಿಟಿ ನನಗೆ ಕೊಟ್ಟಿದ್ದಕ್ಕೆ ಸೊ ನಾನು ಸೆಲ್ವಂ ಜೊತೆ ಸೆಲ್ವಂ ಸರ್ ಜೊತೆ ಎರಡನೇ ಮೂವಿ ಮಾಡ್ತಿರೋದು ಒಂದು ತಮಿಳ್ ಮೂವಿ ಮಾಡಿದ್ದೀನಿ ಇದು ಇದೊಂದು ಪಾತ್ರ ಮಾಡಿ ಈ ಮೂವಿಯಲ್ಲಿ ಒಂದು ಪಾತ್ರ ಮಾಡ್ತಾ ಇದ್ದೀನಿ ಐ ಪಿ ಎಸ್ ಆಫೀಸರ್ ಆಗಿ ಸೊ ಥ್ಯಾಂಕ್ ಯು ವೆರಿ ಮಚ್ ಸೆಲ್ವಂ ಸರ್ ಫಾರ್ ದಿಸ್ ಆಪರ್ಚುನಿಟಿ ಮತ್ತೆ ವೇದಿಕೆ ಮೇಲೆ ಎಲ್ಲರಿಗೂ ಥ್ಯಾಂಕ್ ಯು ವೆರಿ ಮಚ್ ಆಲ್ ದ ಬೆಸ್ಟ್ ಫಾರ್ ಟೀಮ್ ಗುರಿ ಥ್ಯಾಂಕ್ ಯು ಸುಂದರಗಳ ನಡುವೆ ನಡೆಯುವಂಥ ಒಂದು ಅದ್ಭುತವಾದ ಚಿತ್ರ ನಾನು ಆಕ್ಚುಲಿ ಇದು ಈ ಸಿನಿಮಾ ಮಿಕ್ಸ್ ಮುಗಿಸಿದ್ದೀನಿ ಕೆಲವು ಸೀನ್ ಅಂತೂ ಕಣ್ಣಲ್ಲಿ ಏನು ಬರ್ಸುತ್ತೆ ಎಸ್ಪೆಷಲಿ ಕಾಪಾಡೋ ಸಾಂಗ್ ರಾಜೇಶ್ ಹಾಡಿರೋ ಸಾಂಗ್ ಅಂತೂ ಇದು ಬರೀ ಒಂದು ಬಿಟ್ ಅಷ್ಟೇ ಅದು ಇಡೀ ಸಿನಿಮಾದಲ್ಲಿ ಈ ಸೆಂಟಿಮೆಂಟ್ ಬಿಟ್ವೀನ್ ಟೀಚರ್ ಅಂಡ್ ದ ಸ್ಟೂಡೆಂಟ್ ಕ್ಯಾರಿಯರ್ ಔಟ್ ಮಾಡಿದ್ದಾರೆ ತುಂಬ ಚೆನ್ನಾಗಿ ತಗೊಂಡ್ಬಂದಿದ್ದಾರೆ ಈ ವಿತ್ ಡೈರೆಕ್ಟ್ ಪರ್ಮಿಷನ್ ನಾನು ಇದರದ್ದು ಒಂದು ಸ್ಟೋರಿ ಹೇಳಕ್ ಇಷ್ಟಪಡ್ತೀನಿ ನೀವೆಲ್ಲರೂ ಖುಷಿ ಪಡ್ತೀರಾ ಒಂದು ಹಳ್ಳಿ ಒಂದೇ ಸ್ಕೂಲು ಒಂದೇ ಮಾಸ್ಟ್ರು ನಾಲ್ಕೈದು ಸ್ಟೂಡೆಂಟ್ ಕ್ಲಾಸಸ್ ಫಿಫ್ತ್ ಸ್ಟ್ಯಾಂಡರ್ಡ್ ಅವರೇ ಮಾಸ್ಟ್ರು ಫಸ್ಟ್ ಸ್ಟ್ಯಾಂಡರ್ಡ್ ಅವರೇ ಮಾಸ್ಟ್ರು ಇಲ್ಲಿ ನಡೆಯುವಂತ ಸರ್ಕಾರಿ ಮತ್ತೆ ಪ್ರೈವೇಟ್ ಶಾಲೆಗಳ ನಮ್ಮ ನಡೆಯುವಂತ ಒಂದು ಜಗಳದಲ್ಲಿ ಸರ್ಕಾರಿ ಶಾಲೆ ಮುಚ್ಚೋಗ್ಬಿಡುತ್ತೆ ಅಲ್ಲಿ ಈ ಮಕ್ಕಳು ಹೇಗೆ ಮತ್ತೆ ಹೊರಗೆ ಬಂದು ಕಷ್ಟಪಟ್ಟು ಆ ಶಾಲೆನ ಓಪನ್ ಮಾಡ್ತಾರೆ ಅನ್ನೋದೆ ಈ ಚಿತ್ರ ತುಂಬಾ ಚೆನ್ನಾಗಿದೆ ನನಗೆ ಈ ಫಸ್ಟ್ ಈ ಸ್ಟೋರಿ ಹಿಡಿದ ತಕ್ಷಣ ಖುಷಿ ಆಗುತ್ತೆ ನನಗೆ ಡೆಫಿನೆಟ್ಲಿ ಇಟ್ಸ್ ಅನ್ ಅವಾರ್ಡ್ ವಿನ್ನಿಂಗ್ ಸ್ಟೋರಿ ಸೆಲ್ವಂ ಅವ್ರಿಗೆ ನಾನು ವಿಶಸ್ ಈ ಚಿತ್ರದ ಮೂಲಕ ಈ ಸ್ಟೇಜ್ ಮೇಲಿಂದ ವಿಶಸ್ ತಿಳಿಸಕ್ಕೆ ಇಷ್ಟಪಡ್ತೀನಿ ಈ ಚಿತ್ರ ಕೆಲಲ್ಲಿ ಇಡೀ ಚಿತ್ರ ತಂಡಕ್ಕೆ ಒಂದು ಹೆಸರು ಬರಲಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಮತ್ತೆ ಏನು ಹೇಳಬೇಕು ಅಂತ ಕೇಳಿದ್ರೆ ನಾನು ಹೇಳ್ಕೊಡಲ್ಲ ಹಾಡಿನ ಬಗ್ಗೆ ಸಿನಿಮಾದ ಬಗ್ಗೆ ಫಸ್ಟ್ ನಾನು ಗುರಿ ಟೀಮ್ಗೆ ಮತ್ತೆ ನಮ್ಮ ಪೇರೆಂಟ್ಸ್ಗೆ ಥ್ಯಾಂಕ್ ಯು ಹೇಳ್ಬೇಕು ಮತ್ತೆ ಈ ಆಪರ್ಚುನಿಟಿ ಕೊಟ್ಟಿರೋದಕ್ಕೆ ಎಲ್ಲರಿಗೂ ಥ್ಯಾಂಕ್ ಯು ಮತ್ತೆ ಹಾರ್ಟ್ಲಿ ವೆಲ್ಕಮ್ ಎಲ್ಲಾರ್ಗೂ ಗುಡ್ ಈವ್ನಿಂಗ್ ಮೈ ಸೆಲ್ಫ್ ಜೀವಿತ್ತು ಈ ಈ ಫಿಲಿಮ್ ಅಲ್ಲಿ ವರ್ಕ್ ಮಾಡಿರುವ ಗುರಿ ಟೀಮ್ಗೆ ಫಸ್ಟು ಹಾರ್ಟ್ಲಿ ವೆಲ್ಕಮ್ ಮಾಡ್ತಾ ಇದ್ದೀನಿ ಮತ್ತು ನಿಮ್ಮ ಸಪೋರ್ಟ್ ಮತ್ತೆ ಶೇರು ನಮ್ಮ ಫಿಲಿಮ್ಗೆ ಸಪೋರ್ಟ್ ಕೊಡಬೇಕು ಥ್ಯಾಂಕ್ ಯು ವೆಲ್ಕಮ್